ನಾಯಿ ಕಚ್ಚಿದೆ ಅಂತೇಳಿ ಅದನ್ನು ಆಸ್ಪತ್ರೆಗೆ ಅವರ ಪೋಷಕರು ತೆಗೆದುಕೊಂಡು ಬರ್ತಾಯಿದ್ರು. ಸಾಧ್ಯವಾದಷ್ಟು ಸಹಾಯಧನ ಕೊಡಬೇಕಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಸ್ಥಳೀಯ ಜನಪ್ರತಿನಿಧಿಯವರ ಜೊತೆ ಮಾತನಾಡಿ.
ಬಾಡಿ ಯಾಕೆ ತಗೊಂಡೋಗಿ ಮಾರ್ಚರಿಗೆ ಯಾರು ಇಡಕ್ಕೆ ಹೇಳಿದವ್ರು ನಿಮ್ಗೆ? ಯಾರು ಪೇರೆಂಟ್ಸ್ ಹೇಳಿರೋರು? ಪೊಲೀಸರು ಧಮಕಿ ಯಾಕೆ ತಗೊಂಡು ಹೋಯ್ತಾ ಇದಾರಂತಲ್ಲ.
ವಾಹನಗಳಲ್ಲಿ ಸಂಚರಿಸುವಂತಹ ಸಂದರ್ಭದಲ್ಲಿ ಕೆಲವು ಕಡೆ ಟ್ರಾಫಿಕ್ ಪೊಲೀಸ್ನವರು ಮರೆಯಲ್ಲಿ ನಿಂತು ದ್ವಿಚಕ್ರ ವಾಹನಗಳನ್ನ ಅಡ್ಡಗಟ್ತಾ ಇರ್ತಾರೆ. ಅವರು ದಾಖಲಾತಿಗಳನ್ನ ಪರಿಶೀಲನೆ ಮಾಡಲು ಅಥವಾ ಹೆಲ್ಮೆಟ್ ಗಳನ್ನ ಹಾಕ್ತಾ ಇದ್ರೇನೋ ಅವರು ಕರ್ತವ್ಯ ನಿಮಿತ್ತ ಕೆಲವೊಂದು ಕಡೆ ಅವರು ಕಾಣದ ರೀತಿಯಲ್ಲಿ ಮರೆಯಲ್ಲಿ ನಿಂತು ಬೈಕ್ ಗಳನ್ನ ಅಡ್ಡ ಹಾಕುವಂತ ಸಂದರ್ಭಗಳಲ್ಲಿ ಕೆಲ ಬೇಜವಾಬ್ದಾರಿ ಟ್ರಾಫಿಕ್ ಪೊಲೀಸ್ನವರಿಂದ ಎಡವಟ್ಟುಗಳು ಕೂಡ ಆಗೋಗುತ್ತೆ. ಇಂತಹದ್ದೇ ಒಂದು ಎಡವಟ್ಟಿನ ಘಟನೆಯಿಂದಾಗಿ ಹೃದಯ ವಿದ್ರಾವಕ ಘಟನೆ ಒಂದು ನಡೆದಿದೆ. ಅದು ಮಂಡ್ಯದಲ್ಲಿ ಟ್ರಾಫಿಕ್ ಪೊಲೀಸ್ನವರು ಮಗುಗೆ ನಾಯಿ ಕಚ್ಚಿತು ಅಂತ ಹೇಳಿದ್ದೇನೆ ಪೋಷಕರು ಮಗುವನ್ನ ಕೂರಿಸಿಕೊಂಡು ದ್ವಿಚಕ್ರ ವಾಹನದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಮಂಡ್ಯದ ಸ್ವರ್ಣಸಂದ್ರ ಬಳಿಯ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿ ವಿಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಹೆಲ್ಮೆಟ್ ತಪಾಸಣೆ ಮಾಡುವಂತಹ ಸಂದರ್ಭದಲ್ಲಿ ಬೈಕ್ ಅನ್ನ ಅಡ್ಡಗಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಿಯಂತ್ರಣವನ್ನ ಕಳೆದುಕೊಂಡಂತಹ ಬೈಕ್ ಸವಾರ ಪತ್ನಿ ಮತ್ತು ಮೂರು ವರ್ಷದ ಪುಟ್ಟ ಕಂದ ಇತ್ತು. ಇಬ್ರು ಕೂಡ ಮೂವರು ಕೂಡ ರಸ್ತೆಯಲ್ಲಿ ಬೈಕ್ ನ ಸಮೇತ ಕೆಳಗೆ ಉರುಳಿದ್ದಾರೆ. ಈ ಸಂದರ್ಭದಲ್ಲಿ ತೀವ್ರವಾದಂತಹ ಗಾಯಗೊಂಡಂತಹ ಮಗು ಸ್ಥಳದಲ್ಲಿ ಮೃತಪಟ್ಟಿದೆ. ಇಂತಹ ಒಂದು ಹೃದಯ ವಿದ್ರಾವಕ ಘಟನೆ ಇವತ್ತು ಇಡೀ ಮಂಡ್ಯವನ್ನ ಪ್ರಕ್ಷುಬ್ಧಗೊಳಿಸಿದೆ.
ಏನ್ ಮಾಡಕ್ಕಾಗುತ್ತೆ?
ಕೇಳ್ರಿ,
ವಾಣಿ ಮತ್ತು ಅಶೋಕ್ ದಂಪತಿಗಳ ಪುತ್ರಿ ಋತಿಕ್ಷಾ ನಾಯಿ ಕಚ್ಚದ ಹಿನ್ನೆಲೆಯಲ್ಲಿ ಮಂಡ್ಯದ ವಿಮ್ಸ್ ಆಸ್ಪತ್ರೆಗೆ ಕರೆತರುವಂತ ಸಂದರ್ಭದಲ್ಲಿ ಸ್ವರ್ಣಸಂದ್ರ ಬಳಿ ಈ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಘಟನೆ ನಡೀತಾ ಇದ್ದಂತೆ ಸಾರ್ವಜನಿಕರು ಮಗುವನ್ನ ರಸ್ತೆಯಲ್ಲೇ ಇಟ್ಟು ಪ್ರತಿಭಟನೆಯನ್ನ ನಡೆಸಿದ್ರು. ಟ್ರಾಫಿಕ್ ಪೊಲೀಸ್ನವರ ಈ ಒಂದು ಅವಿವೇಕತನವೋ ಬೇಜವಾಬ್ದಾರಿಯೋ ಒಂದಷ್ಟು ನಿಧಾನವಾಗಿ ಅದು ನಿಲ್ಲಿಸಬಹುದಾಗಿತ್ತು. ಯಾವಾಗ ಅವರು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮಗುಗೆ ನಾಯಿ ಬೇರೆ ಕಚ್ಚಿತ್ತು, ಸ್ವಲ್ಪ ವೇಗವಾಗಿ ಹೋಗ್ತಿದ್ರು ಅಂತ ಕಾಣುತ್ತೆ. ಆ ಸಂದರ್ಭದಲ್ಲಿ ಅಡ್ಡಗಟ್ಟಿದ್ದಾರೆ. ಮಗುವನ್ನು ನೋಡಿ ಆದ್ರೂ ಇವರು ಅಡ್ಡಗಟ್ಟದೆ ಇದ್ದಿದ್ರೆ ಸರಿ ಹೋಗ್ತಿತ್ತೇನೋ. ಕೆಲವೊಮ್ಮೆ ಈ ಬೇಜವಾಬ್ದಾರಿ ಪೊಲೀಸ್ನವರು ದಂಪತಿಗಳು ಇದ್ದಂತ ಸಂದರ್ಭದಲ್ಲೂ ಅಥವಾ ಮಕ್ಕಳು ಇದ್ದಂತ ಸಂದರ್ಭದಲ್ಲೂ ಆ ಒಂದು ವಾಹನಗಳನ್ನ ಅಡ್ಡಗಟ್ತಾ ಇದ್ರೆ ಇವ್ರ ಅಪ್ಪನ ಮನೆ ಗಂಟೆ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಹೀಗೆ ಕಾನೂನು ರಕ್ಷಣೆಯ ನೆಪದಲ್ಲಿ ಈಗ ಅಡ್ಡಗಟ್ಟಿದ್ರಿಂದ ನಿಯಂತ್ರಣವನ್ನ ಕಳೆದುಕೊಂಡಂತಹ ಅಶೋಕ್ ಪತ್ನಿಯ ಸಮೇತ ಮಗುವಿನ ಸಮೇತ ರಸ್ತೆಗೆ ಉರುಳಿದ್ದಾನೆ. ಗಂಭೀರವಾಗಿ ಗಾಯಗೊಂಡು ಮಗು ಸ್ಥಳದಲ್ಲೇ ಹೋಗಿದೆ. ಇದರಿಂದ ರೊಚ್ಚಿಗೆದ್ದಂತ ಸಾರ್ವಜನಿಕರು ಮಗುವಿನ ಶವವನ್ನ ರಸ್ತೆಯಲ್ಲೇ ಇಟ್ಟು ಪ್ರತಿಭಟನೆಯನ್ನ ನಡೆಸಿ ಪೊಲೀಸರ ವಿರುದ್ಧ ಘೋಷಣೆಗಳನ್ನ ಹಾಕಿದ್ದಾರೆ.
ಈ ಒಂದು ಪ್ರತಿಭಟನೆಗೆ ಬಿಜೆಪಿಯ ಮುಖಂಡ ಸಚ್ಚಿದಾನಂದ ಕೂಡ ಸಾಥ್ ನೀಡಿದ್ರು. ಈ ಒಂದು ಸಂದರ್ಭದಲ್ಲಿ ಪೊಲೀಸರು ಮತ್ತು ಸಾರ್ವಜನಿಕರ ನಡುವೆ ವಾಗ್ವಾದಗಳು ನಡೆದಿದೆ. ಕೊನೆಗೆ ಸ್ಥಳಕ್ಕೆ ಆಗಮಿಸಿದಂತಹ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿರವರು ಪ್ರತಿಭಟನಾಕಾರರನ್ನ ಸಮಾಧಾನ ಪಡಿಸಲು ಯತ್ನಿಸಿದ್ದಾರೆ. ಸ್ಥಳದಲ್ಲೇ ಅವರು ತೀರ್ಮಾನವನ್ನ ತೆಗೆದುಕೊಂಡು ಯಾರು ಈ ಒಂದು ಅಪಘಾತಕ್ಕೆ ಕಾರಣರಾಗಿದ್ದಂತಹ ಮೂವರು ಎಎಸ್ಐಗಳಾದಂತಹ ಜೈರಾಮ್, ನಾಗರಾಜ್, ಗುರುದೇವ್ ಅವರನ್ನ ಅಮಾನತುಗೊಳಿಸಿ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಹೀಗೆ ಈ ಪುಟ್ಟ ಕಂದನನ್ನ ರಸ್ತೆಯಲ್ಲೇ ಇಟ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಸಾರ್ವಜನಿಕರು ಹಳೆ ಬೆಂಗಳೂರು ಮತ್ತು ಮೈಸೂರು ರಸ್ತೆಯ ಸ್ವರ್ಣಸಂದ್ರ ಬಳಿ ವಿಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ನಡೆದಿರ್ತಕ್ಕಂತಹ ಘಟನೆ. ಪೊಲೀಸ್ನವರು ಫೈನ್ ಹಾಕುವಂತಹ ನೆಪದಲ್ಲಿ ಮಗುಗೆ ನಾಯಿ ಕಚ್ಚಿತ್ತು ಅಂತೇಳಿ ಆಸ್ಪತ್ರೆಗೆ ಕರೆದೊಯ್ಯುವಂತಹ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ವಾಗ್ವಾದಗಳು ನಡೆದಿದ್ದು ಹೀಗೆ.
ಬಾಡಿ ಯಾಕೆ ತಗೊಂಡೋಗಿ ಮಾರ್ಚರಿಗೆ ಇಡ್ತಾ ಇದ್ದಾರೆ? ಯಾರು ಇಡಕ್ ಹೇಳಿದವ್ರು ನಿಮ್ಗೆ? ಯಾರ ಪೇರೆಂಟ್ಸ್ ಹೇಳಿರೋರು? ಪೊಲೀಸರು ಧಮಕಿ ಯಾಕೆ ತಗೊಂಡು ಹೋಯ್ತಾ ಇದಾರೆ ಅಂತಲ್ಲ. ರೇ ಆಯ್ತು ಅಂತಂದ್ರೆ ಕೈ ಮುಟ್ಬಾರ್ದು ಅಂತಂದ್ರೆ ಏನ್ ಮಾತಾಡ್ತಾ ಇದೀಯ ನೀನು? ಪೊಲೀಸರು ಬಲವಂತವಾಗಿ ನಿಮ್ ಪೊಲೀಸ್ ನಿರ್ಲಕ್ಷ್ಯದಿಂದ ಮಗುನ ಎಳ್ದ್ ಸತ್ತವ್ರೆ. ಮಗು ಬಾಡಿಯಲ್ಲಿದೆ. ಮಗುವನ್ನು ಬಲಿ ಪಡೆದ ಪೊಲೀಸ್ಗೆ ಧಿಕ್ಕಾರ, ಧಿಕ್ಕಾರ.
ಹತ್ತುವರೆ ಹನ್ನೊಂದು ಗಂಟೆ ಸುಮಾರದಲ್ಲಿ ಮಂಡ್ಯ ನಗರದ ಸ್ವರ್ಣಸಂದ್ರ ಹತ್ರ ಮಂಡ್ಯ ಟ್ರಾಫಿಕ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸಂಚಾರ ನಿಯಮಗಳನ್ನು ಮತ್ತು ಸಂಚಾರ ಸೇಫ್ಟಿ ಮೆಜರ್ಸನ್ನು ಯಾರು ತೆಗೆದುಕೊಡ್ತಾ ಇಲ್ಲ ಅಂಥವ್ರನ್ನು ಅಂಥ ವಾಹನಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಒಂದು ಸಂದರ್ಭದಲ್ಲಿ ಮದ್ದೂರು ತಾಲೂಕಿನಿಂದ ಒಂದು ಮಗು ನಾಯಿ ಕಚ್ಚಿದೆ ಅಂತೇಳಿ ಅದನ್ನು ಆಸ್ಪತ್ರೆಗೆ ಅವರ ಪೋಷಕರು ತೆಗೆದುಕೊಂಡು ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಸಿಬ್ಬಂದಿಯವರು ಆ ವಾಹನವನ್ನು ತಡೆದು ಚೆಕ್ ಮಾಡ್ತಾ ಇರುವಾಗ ಆ ಪೋಷಕರು ಇದು ಮಗುವಿಗೆ ನಾವು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡ ಮೇಲೆ ಸಿ ನಮ್ಮ ಸಿಬ್ಬಂದಿಗಳು ಆ ವೈ ವೆಹಿಕಲನ್ನು ಬಿಟ್ಟು ಕ ಕಳಿಸುವ ಒಂದು ಸಂದರ್ಭದಲ್ಲಿ ಇನ್ನೊಂದು ವಾಹನ ಬಂದು ಆ ವಾಹನಕ್ಕೆ ಟಚ್ ಆಗಿದ್ದರಿಂದ ಆ ಮಗು ಏಕಾಏಕಿ ರಸ್ತೆ ಮೇಲೆ ಬಿದ್ದಿದೆ. ಆ ಒಂದು ಸಂದರ್ಭದಲ್ಲಿ ಹಿಂದಿನಿಂದ ಬರ್ತಾ ಇರೋ ಒಂದು ಲಾರಿ ಆ ಮಗುವಿನ ಮೇಲೆ ಹತ್ತಿದ್ರಿಂದ ಮಗುವಿಗೆ ತೀವ್ರತರವಾದ ಒಂದು ಗಾಯ ಆಗಿ ನಂತರ ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ಮಗು ಸಾವನ್ನಪ್ಪಿದೆ ಅಂತೇಳಿ ಡಾಕ್ಟರ್ಗಳು ದೃಢಪಡಿಸಿದ್ದಾರೆ. ಈ ಒಂದು ಘಟನೆಗೆ ನಾನು ಪೊಲೀಸ್ ಇಲಾಖೆ ವತಿಯಿಂದ ಆ ಒಂದು ಮಗು ಈ ಒಂದು ಘಟನೆಯಲ್ಲಿ ತೀರಿ ಹೋಗಿದ್ದಕ್ಕೆ ವಿಷಾದ ಕೋರುತ್ತಾ, ಏನು ನಮ್ಮ ಸಿಬ್ಬಂದಿಯವರು ಮೂರು ಜನ ಆ ಒಂದು ಸ್ಥಳದಲ್ಲಿ ವೆಹಿಕಲ್ಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಮೂರು ಜನ ಎ ಎಸ್ ಐಗಳು ಅವರು ಸರಿಯಾದ ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ಈ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಮೂರು ಜನ ಎ ಎಸ್ ಐಗಳಾದ A S I Jayaram, A S I Nagaraja ಮತ್ತು ಎ ಎಸ್ ಐ ಗುರುದೇವ್ ಈ ಮೂರು ಜನ ಸಿಬ್ಬಂದಿಯವರನ್ನು ನಾನು ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಪಡಿಸಿದ್ದೀವಿ ಮತ್ತು ಅವರ ಮೇಲೆ ಇನ್ನೂ ಹೆಚ್ಚಿನ ಒಂದು ವಿಚಾರಣೆಯನ್ನು ನಾವು ಕೈಗೊಳ್ತೀವಿ. ಮತ್ತು ಏನು ಈ ಘಟನೆ ಆದ ನಂತರ ಮಗುವಿನ ಪೋಷಕರು ಮತ್ತು ಸೇರಿದಂತೆ ಹಲವಾರು ಜನ ಸ್ಥಳದಲ್ಲಿ ಸೇರಿಕೊಂಡು ಈ ಒಂದು ಮಿಮ್ಸ್ ಮುಂದುಗಡೆನ ಒಂದು ಮುಖ್ಯ ರಸ್ತೆಯಲ್ಲಿ ಮಗುವಿನ ಶವವನ್ನು ಇಟ್ಟುಕೊಂಡು ಹಲವಾರು ಬೇಡಿಕೆಯನ್ನಿಟ್ಟು ಪ್ರತಿಭಟನೆ ಮಾಡ್ತಾಯಿದ್ರು. ಅವು ಎಲ್ಲರ ಜೊತೆ ನಾವು ಮಾತಾಡಿದ್ದೀವಿ. ಅವ್ರದ್ದು ಮುಖ್ಯ ಬೇಡಿಕೆ ಏನಾಗಿತ್ತು ಅಂತಂದರೆ, ಯಾರು ಸಿಬ್ಬಂದಿಗಳು ತಪ್ಪಿತಸ್ಥ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಮತ್ತು ಸರ್ಕಾರದಿಂದ ಮಗುವಿಗೆ ಸಾಧ್ಯವಾದಷ್ಟು ಸಹಾಯಧನ ಕೊಡಬೇಕಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಸ್ಥಳೀಯ ಜನಪ್ರತಿನಿಧಿಯವರ ಜೊತೆ ಮಾತನಾಡಿ ಅವರು ಸಹಿತ ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಒದಗಿಸುವ ಬಗ್ಗೆ ತಿಳಿಸಿರುತ್ತಾರೆ. ಮತ್ತು ಈ ಇನ್ನು ಮುಂದೆ ಸಹಿತ ಈ ರೀತಿ ಘಟನೆಗಳಾಗದಂತೆ ನಾವು ಸಹಿತ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಸೂಕ್ತ ನಿರ್ದೇಶನಗಳನ್ನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಆಗದಂತೆ ಸೂಕ್ತ ಗಮನವನ್ನು ನಮ್ಮ ಇಲಾಖೆಯಿಂದ ಹರಿಸ್ತೀವಿ.
ಸರ್, ಲಾರಿಗಳಲ್ಲಿ ತಪಾಸಣೆ ಮಾಡ್ತಾ ಇರೋದು ಸರಿ ಇಲ್ಲ ಅನ್ನೋ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.